ಇಂದು ವಿಶ್ವ ಹೃದಯ ದಿನ. ಹೃದಯಾಘಾತ ಈಗ ಯುವಕರಿಂದ ವೃದ್ಧರವರೆಗೂ ಸಾಮಾನ್ಯವಾಗಿದೆ. Chikkaballapur ಜಿಲ್ಲೆಯಲ್ಲಿ ಹೃದಯ ಚಿಕಿತ್ಸೆ ಸೌಲಭ್ಯವಿಲ್ಲದೆ ಸಾವು ನೋವು ಸಂಭವಿಸುತ್ತಿತ್ತು. ಈಗ Chikkaballapur, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ವರವಾಗಿ ಬಂದಿದೆ ಶ್ರೀ ಸತ್ಯಸಾಯಿ ಸರಳ ಮೆಮೋರಿಯಲ್ ಆಸ್ಪತ್ರೆ. ಇಲ್ಲಿ ಹೃದಯ ಚಿಕಿತ್ಸೆ ದಿನದ 24 ಗಂಟೆಯೂ ಲಭ್ಯವಿದೆ. ಈ ಕುರಿತು ENEWS TV ಒಂದು ವಿಶೇಷ ವರದಿ. ಬದಲಾದ ಜೀವನ ಶೈಲಿ, ಆಹಾರ ಪದ್ಧತಿ, ಒತ್ತಡದ ಜೀವನದಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಹೃದಯಾಘಾತ ಸಂಭವಿಸಿ ಸಾವು ನೋವು ಆಗುತ್ತಿರುವುದು ನಿತ್ಯ ಕೇಳುತ್ತಿದ್ದೇವೆ. ಸಕಾಲದಲ್ಲಿ ಚಿಕಿತ್ಸೆ ಸಿಗದೆ ಅದೆಷ್ಟೋ ರೋಗಿಗಳು ಪ್ರಾಣ ಚೆಲ್ಲುತ್ತಾರೆ. Chikkaballapur ಜಿಲ್ಲೆಯ ಬಾಗೇಪಲ್ಲಿ, ಗೌರಿಬಿದನೂರು, ಚಿಂತಾಮಣಿ, ಶಿಡ್ಲಘಟ್ಟ ಮುಂತಾದ ಭಾಗಗಳಲ್ಲಿ ಹೃದಯಾಘಾತ ಸಂಭವಿಸಿದರೆ ಸಂಚಾರ ದಟ್ಟಣೆಯಿಂದ ಕೂಡಿರುವ ಬೆಂಗಳೂರಿಗೆ ರೋಗಿಯನ್ನ ಕರೆದೊಯ್ಯುವ ವೇಳೆಗೆ ದಾರಿ ಮಧ್ಯದಲ್ಲೇ ಸಾವನ್ನಪ್ಪಿದ ನೂರಾರು ನಿದರ್ಶನಗಳಿವೆ. ಹೃದ್ರೋಗಿಗಳು ಬಡ ರೋಗಿಗಳ ಪಾಲಿಗೆ ಸಂಜೀವಿನಿಯಾಗಿರುವ ಸದ್ಗುರು ಶ್ರೀ ಮಧುಸೂದನ್ ಸಾಯಿರವರು ಮುದ್ದೇನಹಳ್ಳಿಯಲ್ಲಿ ಸ್ಥಾಪಿಸಿರುವ ಸತ್ಯಸಾಯಿ ಸರಳ ಮೆಮೋರಿಯಲ್ ಆಸ್ಪತ್ರೆಯಲ್ಲಿ ವಿಶ್ವ ದರ್ಜೆಯ ಚಿಕಿತ್ಸೆಗಳು ಲಭ್ಯವಿದೆ. ಅದು ಎಲ್ಲವೂ ಉಚಿತವಾಗಿ. ಇದರ ಸದುಪಯೋಗವನ್ನ ಲಕ್ಷಾಂತರ ಜನ ಬಳಸಿಕೊಳ್ತಿದ್ದಾರೆ. ಮುದ್ದೇನಹಳ್ಳಿ ಸತ್ಯಸಾಯಿ ಆಸ್ಪತ್ರೆಯಲ್ಲಿ ಕಳೆದ 6 ತಿಂಗಳ ಹಿಂದೆ ಅತ್ಯಾಧುನಿಕ ಹೃದಯ ಚಿಕಿತ್ಸಾ ವಿಭಾಗ ತೆರೆದಿದ್ದು, ಕ್ಯಾತ್ ಲ್ಯಾಬ್ ಸಹ ಆರಂಭಿಸಲಾಗಿದೆ. ಇಲ್ಲಿ ಪುಟ್ಟ ಮಕ್ಕಳ ತೆರೆದ ಹೃದಯ ಚಿಕಿತ್ಸೆಯಿಂದ ಹಿಡಿದು ದೊಡ್ಡವರವರೆಗೂ ತೆರೆದ ಶಸ್ತ್ರಚಿಕಿತ್ಸೆಗಳನ್ನು ಮಾಡುತ್ತಿದ್ದು, ಹೃದಯ ರೋಗ ಚಿಕಿತ್ಸೆಗಾಗಿ ಪ್ರತ್ಯೇಕ ಐಸಿಯು ವಾರ್ಡ್ ಅನ್ನು ಆರಂಭಿಸಿದ್ದು, ದಿನದ 24 ಗಂಟೆಯೂ ಚಿಕಿತ್ಸೆ ಲಭ್ಯವಾಗುತ್ತಿದೆ.
ಹೌದು, ಈಗ ನಾವು ಇಲ್ಲಿ ಫುಲ್ಲು ಫ್ಲೆಜ್ ಹಾರ್ಟ್ ಸಂಬಂಧಪಟ್ಟಿದ್ದೆಲ್ಲ ಆ್ಯಂಜಿಯೋಗ್ರಾಮ್ ಆಗಲಿ, ಕ್ಯಾತ್ ಲ್ಯಾಬ್ ಎಲ್ಲ ಅನುಕೂಲ ಇದೆ. Plus open heart surgery, bypass surgery ಕೂಡ ಮಾಡ್ತಾ ಇದ್ದೇವೆ.
ಓಕೆ.
ಸೊ ಇದಲ್ಲದೆ ನಮಗೆ ನಾವು ಮಾಡೋದಲ್ಲದೆ ನಮಗೆ ವಿದೇಶದಿಂದ ಕೂಡ ಡಾಕ್ಟರ್ಗಳು ಬರ್ತಾ ಇದ್ದಾರೆ. ನಾವು ಮಾಡೋ ಸೇವೆಗೆ ಅವರು ಕೂಡ ಬಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಮಕ್ಕಳಾಗಲಿ, ದೊಡ್ಡವರದಾಗಲಿ, ಬೇರೆ ಬೇರೆ ಥರ ಡಾಕ್ಟರ್ಗಳು ನಮ್ಮಲ್ಲಿ ಬರ್ತಾ ಇದ್ದಾರೆ. ಈಗ ನಾವು ಕೂಡ ಬೈಪಾಸ್ ಸರ್ಜರಿ ಅಂತೂ ಒಂದು ರೆಗ್ಯುಲರ್ ಬೇಸಿಸ್ ಮಾಡ್ತಾನೆ ಇದ್ದೇವೆ. ಸೊ ಅದರಿಂದ ಏನು ತೊಂದರೆ ಇಲ್ಲ, ಅದು ನಡೆದಿದೆ.
ಖ್ಯಾತ ಹೃದ್ರೋಗ ತಜ್ಞ ಡಾಕ್ಟರ್ ಹಿರೇಮಠ್ ನೇತೃತ್ವದಲ್ಲಿ ನಾಲ್ಕಾರು ವೈದ್ಯರು ಕಾರ್ಯನಿರ್ವಹಿಸುತ್ತಿದ್ದು, ನಿತ್ಯ ನೂರಾರು ಹೃದಯ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದ್ದಾರೆ. ತುರ್ತು ಸಂದರ್ಭಗಳಲ್ಲಿ ಹೃದಯಾಘಾತವಾದಾಗ ಇಲ್ಲಿನ ಸೌಲಭ್ಯಗಳನ್ನು ಬಳಸಿಕೊಂಡು ಪ್ರಾಣವನ್ನ ಉಳಿಸಿಕೊಳ್ಳಬಹುದಾಗಿದೆ. ಭಗವಾನ್ ಸತ್ಯಸಾಯಿ ಬಾಬಾರವರ ಆಶಯದಂತೆ ಆರೋಗ್ಯವನ್ನ ಉಚಿತವಾಗಿ ನೀಡುತ್ತಿರುವ ಡಾಕ್ಟರ್ ಶ್ರೀ ಮಧುಸೂದನ್ ಸಾಯಿರವರ ಕೊಡುಗೆ ಅಪಾರವಾಗಿದ್ದು, ರೋಗಿಗಳ ಪಾಲಿಗೆ ಸಂಜೀವಿನಿಯ ಜೊತೆಗೆ ಧರ್ಮಾಸ್ಪತ್ರೆಯೂ ಆಗಿದೆ. ಎಂ ಜೈರಾಮ್, ಮುಖ್ಯಸ್ಥರು, ENEWS TV, Chikkaballapur.